ರಾಯಚೂರಿನಲ್ಲಿನ ಈ ದೇಗುಲಕ್ಕೆ ಯಾವುದೇ ರೀತಿಯಾದಂತಹ ಗ್ರಹಣದ ಎಫೆಕ್ಟ್ ತಟ್ಟುವುದಿಲ್ಲ. ಈ ದೇವಸ್ಥಾನದ ಹೆಸರು ಸುಗುರೇಶ್ವರ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದಂತಹ ಗ್ರಹಣದ ಎಫೆಕ್ಟ್ಗಳು ತಟ್ಟಲ್ಲ. ರಾಯಚೂರು ತಾಲೂಕಿನ ದೇವಸುಗೂರಿನ ಸುಪ್ರಸಿದ್ಧ ಸುಗುರೇಶ್ವರ ದೇವಸ್ಥಾನ ಇದು. ಸುಗುರೇಶ್ವರ ದೇವಸ್ಥಾನಕ್ಕೆ ಗ್ರಹಣದ ಸಮಯದಲ್ಲಿ ಭಕ್ತರಿಗೆ ದರ್ಶನ ಮಾಡೋದಕ್ಕೆ ಅವಕಾಶ ಇದೆ. 800 ವರ್ಷಗಳ ಕಾಲದ ಹಿಂದೆ ನಿರ್ಮಾಣ ಆಗಿರುವಂತಹ ದೇವಾಲಯ ಇದು. ಸುಗುರೇಶ್ವರ ದೇವಸ್ಥಾನದಲ್ಲಿ ಬಹಳ ಪ್ರಮುಖವಾಗಿ ಇತಿಹಾಸವನ್ನ ಹೊಂದಿದೆ ಇದು. 12 ರಾಶಿಗಳನ್ನ ವಾಸ್ತುಶಿಲ್ಪ ಮೂಲಕ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣ ಇದ್ರೂ ಕೂಡ ಈ ದೇವಸ್ಥಾನಕ್ಕೆ ಯಾವುದೇ ರೀತಿ ದೋಷ ತಟ್ಟಲ್ಲ. ಗ್ರಹಣದ ಸಮಯದಲ್ಲಿ ವಿಶೇಷ ಪೂಜೆ, ಭಕ್ತರಿಗೆ ದರ್ಶನದ ಅವಕಾಶ ಇದೆ. ಈ ಕುರಿತು ನಮ್ಮ ಪ್ರತಿನಿಧಿಯ ಅನಿಲ್ ಕುಮಾರ್ ಅರ್ಚಕರ ಜೊತೆ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಇಂದು ಚಂದ್ರಗ್ರಹಣ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಬಹುತೇಕ ರಾಜ್ಯಾದ್ಯಂತ ದೇವಸ್ಥಾನಗಳು ಕೂಡ ಮುಚ್ಚಲಾಗುತ್ತಂತೆ. ಆದರೆ ಇವತ್ತು ಏನು ನಮ್ಮ ರಾಯಚೂರು ಜಿಲ್ಲೆ, ರಾಯಚೂರು ತಾಲೂಕಿನಲ್ಲಿರುವಂಥ, ರಾಯಚೂರು ತಾಲೂಕಿನ ದೇವಸೂಗೂರು ಗ್ರಾಮದಲ್ಲಿರುವಂಥ ಪ್ರಸಿದ್ಧವಾದಂಥ ಸುಗುರೇಶ್ವರ ದೇವಸ್ಥಾನ ಕೂಡ ಇಲ್ಲಿ ಗ್ರಹಣ ತಟ್ಟುವಲ್ಲ ಅಂತ ಹೇಳೋದು ಇಲ್ಲಿರುವಂಥ ಅರ್ಚಕರು ಕೂಡ ಹೇಳ್ತಾ ಇರುವಂಥದ್ದು. ಮತ್ತು ಸಾಕಷ್ಟು ಇಲ್ಲಿ ಪ್ರತಿಷ್ಠಿತ ಕೂಡ ಇರುವಂಥದ್ದು. ಇವಾಗ ನಿಮಗೆ ದೇವಸ್ಥಾನದಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಕೂಡ ವಿಶೇಷವಾದಂಥ ಇಲ್ಲಿ ದೇವಸ್ಥಾನಗಳಲ್ಲಿ ಕೂಡ ಪೂಜೆ ಕೈಂಕರ್ಯಗಳು ಕೂಡ ಧಾರ್ಮಿಕ ವಿಧಾನಂತೆ ಕೂಡ ಎಲ್ಲ ರೀತಿಯಾದಂಥ ಒಂದು ಇಲ್ಲಿ ಪೂಜೆಗಳು ಕೂಡ ನಡೀತಾ ಇರುವಂಥದ್ದು. ಮಹಾ ಮಂಗಳಾರತಿ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಕೂಡ ಸಾಕಷ್ಟು ಭಕ್ತರು ಕೂಡ ಬರ್ತಾ ಇರುವಂಥದ್ದು. ಇಲ್ಲಿ ಏನು ನೋಡೋದಾದ್ರೆ ಇಲ್ಲಿ ಒಂದು 13ನೇ ಶತಮಾನದಲ್ಲಿ 800 ವರ್ಷಗಳ ಹಳೆಯ ದೇವಸ್ಥಾನ ಕೂಡ ಈ ದೇವಸ್ಥಾನ ಆಗಿರುವಂಥದ್ದು ಸುಗುರೇಶ್ವರ ದೇವಸ್ಥಾನ. ಇದರಿಂದಾಗಿ ಈ ದೇವಸ್ಥಾನಕ್ಕೆ ಕೂಡ ಒಂದು ರೀತಿಯಾಗಿ ವಿಶೇಷ ಇದೆ ಅಂತ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ಸರಿಸುಮಾರು ಏನು 12 ರಾಶಿ ಒಳಗೊಂಡಂಥ ಈ ದೇವಸ್ಥಾನ ಕೂಡ ಆಗಿರುವಂಥದ್ದು. ಇವಾಗ ನಿಮಗೆ ಈ ದೇವಸ್ಥಾನದ ಹೊರಭಾಗದಲ್ಲಿ ಏನು 4 ದಿಕ್ಕಿನಲ್ಲಿಯೂ ಕೂಡ ಇಲ್ಲಿ 12 ರಾಶಿಗಳು ಒಳಗೊಂಡಂಥ ಮೇಷರಾಶಿ, ಮೀನರಾಶಿಯು ಕೂಡ ಎಲ್ಲ ರೀತಿಯಾದಂಥ ರಾಶಿಗಳನ್ನು ಕೂಡ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಗೋಡೆಗಳಿಗೆ ಕೂಡ ಕೆತ್ತನೆ ಮಾಡಲಾಗಿರುವಂಥದ್ದು. ಯಾಕಂತಂದ್ರೆ ಏನು ಚಂದ್ರಗ್ರಹಣ ಹಾಗೂ ಸೂರ್ಯಗ್ರಹಣ ಬಂದಂಥ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದಂಥ ದೋಷ ಇದು ಆಗಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿಯೂ ಕೂಡ ಆಗಿನ ಕಾಲದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಈ 12 ರಾಶಿಗಳನ್ನು ಕೂಡ ದೇವಸ್ಥಾನದ 4 ಗೋಡೆಗಳಿಗೂ ಕೂಡ ಕೆತ್ತನೆ ಮಾಡಲಾಗಿರುವಂಥದ್ದು. ಏನು ಇದರ ಜೊತೆಗೆ ಕೂಡ ನಾವೇನು ಹೊರಗಡೆ ಭಾಗದಲ್ಲಿಯೂ ಕೂಡ 2 ಕಲ್ಲುಗಳನ್ನು ಕೂಡ ನಿರ್ಮಾಣ ಮಾಡಲಾಗಿರುವಂಥದ್ದು.
ಇಲ್ಲಿ ಏನು ನಾಲ್ಕು ಗೋಡೆಗಳ ಮಧ್ಯೆಗೂ ಕೂಡ ಎಲ್ಲ ರೀತಿಯಾದಂಥ ರಾಶಿಗಳನ್ನು ಕೂಡ ಇಲ್ಲಿ ಗೋಡೆಗಳಿಗೆ ನಿರ್ಮಾಣ ಮಾಡಿರುವಂಥದ್ದು. ಯಾಕಂದರೆ ಚಂದ್ರಗ್ರಹಣ ಆಗಲಿ ಸೂರ್ಯಗ್ರಹಣ ಆಗಲಿ ಈ ದೇವಸ್ಥಾನಕ್ಕೆ ಒಂದು ದೋಷ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಕೂಡ ಇಲ್ಲಿ ಕೆತ್ತನೆ ಕೂಡ ಮಾಡಲಾಗಿರುವಂಥದ್ದು. ಇದರ ಜೊತೆಗೆ ಏನು ಇಲ್ಲಿ ದೇವಸ್ಥಾನದಲ್ಲಿ ಕೂಡ ಯಾವುದೇ ರೀತಿಯಾದಂಥ ಗ್ರಹಣ ಸಂದರ್ಭದಲ್ಲಿಯೂ ಕೂಡ ಎಲ್ಲ ರೀತಿಯಾದಂಥ ಪೂಜಾ ಕೈಂಕರ್ಯಗಳು ಕೂಡ ಮತ್ತು ಇಲ್ಲಿ ಮಂಗಳಾರತಿ ಕೂಡ ಮಾಡಲಾಗ್ತದೆ. ಮತ್ತು ಇಲ್ಲಿರುವಂಥ ಭಕ್ತರು ಕೂಡ ನೇರವಾಗಿ ಈ ದೇವಸ್ಥಾನಕ್ಕೆ ಇಲ್ಲಿ ಆ ಗ್ರಹಣ ಸಂದರ್ಭದಲ್ಲಿಯೂ ಕೂಡ ಏನು ಒಂದು ದರ್ಶನಕ್ಕೆ ಇಲ್ಲಿ ಬರುವಂಥ ಭಕ್ತರು ಕೂಡ ಆಗಿರುವಂಥದ್ದು. ಏನು ಇಲ್ಲಿ ಒಂದು ಈ ಎರಡೂ ಕಲ್ಲುಗಳನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು. ಇಲ್ಲಿ ನೇರವಾಗಿ ಒಂದು ಲಿಂಗ ಇರುವಂಥದ್ದು. ಇದರ ಜೊತೆಗೆ ಒಂದು ಸೂರ್ಯ ಮತ್ತು ಚಂದ್ರ ಅಂತ ಒಂದು ಚಿತ್ರವನ್ನು ಕೂಡ ಇಲ್ಲಿ ಇಳಿಸಿರುವಂಥದ್ದು. ಯಾಕಂತಂದರೆ ದೋಷವನ್ನು ಒಳಗಡೆ ದೇವಸ್ಥಾನಕ್ಕೆ ಯಾವುದೇ ರೀತಿಯಾದಂಥ ತಟ್ಟಬಾರ್ದು ಎನ್ನುವಂಥ ರೀತಿಯಲ್ಲಿ ಆಗಿನ ಕಾಲದಲ್ಲಿ ಏನು 13ನೇ ಶತಮಾನದಲ್ಲಿ ಕೂಡ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಾಗಿದೆ. ಇದರ ಜೊತೆಗೆ ಇಲ್ಲಿ ನಮ್ಮ ಜೊತೆಗೆ ಅರ್ಚಕರು ಕೂಡ ಇದ್ದಾರೆ. ಯಾವೆಲ್ಲ ರೀತಿ ಇನ್ನು ವಿಶೇಷತೆ ಏನಿದೆ ದೇವಸ್ಥಾನದ ಅಂತ ತಿಳ್ಕೊಳ್ಳೋಣ. ಸರ್, ಏನು ಸರ್ ವಿಶೇಷತೆ ಗ್ರಹಣ ಸಂದರ್ಭದಲ್ಲಿ ಅಂತ?
ಓಂ ಗುರು ಸುಗುರೇಶ್ವರಾಯ ನಮಃ. ಈ ಒಂದು ದೇವಸ್ಥಾನ ಬಂದು 12ನೇ ಶತಮಾನದಲ್ಲಿ ಪೂರ್ವಿಕರಿಂದ ಈ ಒಂದು ದೇವಸ್ಥಾನ ನಿರ್ಮಾಣವಾಗಿ ಆಗಿರ್ತಕ್ಕಂಥದ್ದು. ಈ ಒಂದು ನಿರ್ಮಾಣ ಕಾರ್ಯದಲ್ಲಿ ಈ ಒಂದು 12 ರಾಶಿಗಳನ್ನು ಇಟ್ಕೊಂಡು ಈ ಒಂದು ದೇವಸ್ಥಾನದ ಒಂದು ನಿರ್ಮಾಣ ಕಾರ್ಯ ಮಾಡಿರ್ತಕ್ಕಂಥದ್ದು. ಈ ಒಂದು ಉದ್ದೇಶ ಏನು ಅಂತಂದರೆ, ಯಾವುದೇ ಒಂದು ಗ್ರಹಣ ದೋಷಗಳು ನಮ್ಮ ಒಂದು ದೇವಸ್ಥಾನಕ್ಕೆ ತಟ್ಟದಿರಲಿ ಅನ್ನುವಂತಹ ಮಾಹಿತಿ ಇದರಲ್ಲಿ ಒದಗಿರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಇನ್ನೊಂದು ಏನು ಕಾರ್ಯವನ್ನು ಮಾಡಿದ್ದಾರೆ ಅಂತಂದರೆ, ಈ ಒಂದು ಲಿಂಗ ಮುದ್ರೆ ಕಲ್ಲು ಅಂತ ನೀವು ಈಗಾಗಲೇ ನೋಡಿರ್ತೀರಿ. ಆ ಲಿಂಗ ಮುದ್ರೆ ಕಲ್ಲದಲ್ಲಿ ಒಂದು ಶಿವಲಿಂಗ ಮತ್ತು ಸೂರ್ಯ ಚಂದ್ರರ ಪ್ರತೀತಿಯು ಸಹಿತ ಇರ್ತಕ್ಕಂಥದ್ದು. ಈ ಒಂದು ಕಲ್ಲು ಯಾಕೆ ನಿರ್ಮಾಣ ಮಾಡಿದ್ದಾರೆ ಅಂತಂದರೆ, ಆ ಒಂದು ಸೂರ್ಯ ಚಂದ್ರದ ಗ್ರಹಣ ದೋಷ ಯಾವುದೇ ಒಂದು ದೇವಸ್ಥಾನದ ಮೇಲೆ ಬೀಳದಿರಲಿ, ಅದಕ್ಕಿಂತ ಪೂರ್ವದಲ್ಲೇ ಈ ಒಂದು ಕಲ್ಲಿನ ಮೇಲೆ ಬಿದ್ದರೆ ಯಾವ ಒಂದು ದೋಷವೂ ಸಹಿತ ದೇವಸ್ಥಾನಕ್ಕೆ ತಟ್ಟೋದಿಲ್ಲ ಅಂತಕ್ಕಂಥದ್ದು ಪ್ರತೀತಿ ಇದೆ. ಹಾಗಾಗಿ ಈ ಒಂದು ದೇವಸ್ಥಾನದಲ್ಲಿ 365 ದಿನ ಸಹಿತ ಯಾವುದೇ ಒಂದು ದೇವಸ್ಥಾನವನ್ನು ಮುಚ್ಚಲಾಗೋದಿಲ್ಲ. ಆದರೆ ವಿಶೇಷವಾಗಿ ತ್ರಿಕಾಲ ಪೂಜೆಗಳನ್ನು ಕೈಗೊಳ್ತಾ ಇದ್ದೀವಿ. ಆ ತ್ರಿಕಾಲ ಪೂಜೆಯ ಸಂದರ್ಭದಲ್ಲಿ ಏನಾದರೂ ಗ್ರಹಣ ದೋಷ ಬಂತು ಅಂದರೆ ಆ ಸಂದರ್ಭದ ಒಂದು ಸಮಯವನ್ನು ತಪ್ಪಿಸಿ ನಾವು ಒಂದು ಪೂಜೆ ಮಾಡಿ ಮತ್ತು ಸಾಯಂಕಾಲದ ಅವಧಿಯಲ್ಲಿ ಭಜನೆ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಾ ಇದ್ವಿ. ಇನ್ನೊಂದು ವಿಶೇಷತೆ ಏನಂತಂದರೆ, ಈ ಲಿಂಗಮುದ್ರೆ ಕಲ್ಲು ಮತ್ತು ರಾಜಮುದ್ರೆ ಕಲ್ಲು ಅಂತ ಎರಡು ಈ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಪ್ರತಿಯೊಬ್ಬ ದೇವಸ್ಥಾನದ ಬಂದಿರತಕ್ಕಂಥ ಭಕ್ತಾದಿಗಳು ದೇವರ ದರ್ಶನದ ನಂತರದಲ್ಲಿ ಈ ಒಂದು ರಾಜಮುದ್ರೆ ಮತ್ತು ಲಿಂಗಮುದ್ರೆ ಕಲ್ಲಿಗೆ ಒಂದು ಪ್ರದಕ್ಷಿಣೆ ಹಾಕೋದ್ರ ಮೂಲಕ ಸಕಲ ರೋಗಗಳು ನಿವಾರಣೆ ಆಗ್ತವೆ ಅಂತಕ್ಕಂಥ ಪ್ರತೀತಿಯು ಸಹಿತ ಇಲ್ಲಿ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ದೇವಸ್ಥಾನದ ಬಗ್ಗೆ ಇರ್ತಕ್ಕಂಥ ಮಾಹಿತಿ.
ಇನ್ನೊಬ್ಬರು ಭಕ್ತರು ಕೂಡ ಇದ್ದಾರೆ. ಸರ್, ಏನು ಸರ್ ವಿಶೇಷ ಅಂತ?
ಏನಂತಂದರೆ, ಈಗ 800 ವರ್ಷದ್ದು ಇತಿಹಾಸ ಇದೆ. ಹಿಂದಿನ ಪೂರ್ವಜರು ಹೇಳಿದಂತ ನಾವು ಅವ್ರು ಹೇಳಿದ್ದನ್ನು ನಾವು ಹೇಳ್ಬೇಕಾಗ್ತದೆ. ಈಗಾಗಲೇ ಅರ್ಚಕರು ಹೇಳಿದ್ದಾರೆ, ಅಲ್ಲಿ ಒಂದು ಲಿಂಗ ಮುದ್ರೆ ಮತ್ತು ಸೂರ್ಯ ಚಂದ್ರರ ಆಕೃತಿ ಇರೋ ಸಲುವಾಗಿ ಇಲ್ಲಿ ಗ್ರಹಣದ ವೈರಸ್ಸು ಈ ದೇವಸ್ಥಾನಕ್ಕೆ ತಟ್ಟಬಾರ್ದು, ಆಮೇಲೆ ಬಂದ ಭಕ್ತರಿಗೇನು ಯಾರಿಗೆ ಏನು ಆಗಬಾರ್ದು ಅಂತಂದು ಅದು ಮಾಡಿದ್ದಾರೆ. ಅಲ್ಲಿ ಒಂದು ಶಿಲಾಶಾಸನ ಇದೆ. ಜಯಚೇನವರು ಬಂದಾಗ ಇಲ್ಲಿ ಜಯಚೇನವರು ಬಂದು ಒಂದು ವಾರ ಇದ್ದು ಚರಿತ್ರೆ ಇದು ಸರ್ಚ್ ಮಾಡುವಾಗ ಅಲ್ಲೊಂದು ಶಿಲಾಶಾಸನ ಇದೆ. ಆ ಶಿಲಾಶಾಸನ ಪ್ರಕಾರ ಇಲ್ಲಿ ಗ್ರಹಣ ದೋಷ ಇಲ್ಲ ದೇವಸ್ಥಾನಕ್ಕಂತ ಅವರೂ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಪೂರ್ವಜರು ಹೇಳಿದಂತೆ ಹಂಗೆ ನಡೆದದ. ಇದುವರೆಗಾಗಿ ನಾವು ದೇವಸ್ಥಾನ ಮುಚ್ಚೋದಿಲ್ಲ. ಗ್ರಹಣ ಸಮಯದಲ್ಲಿ ಪೂಜಾ, ತ್ರಿಕಾಲ ಪೂಜಾ ಸಮಯದಲ್ಲಿ ಗ್ರಹಣ ಇತ್ತಂದರೆ ಗ್ರಹಣ ಬಿಟ್ಟ ಮೇಲೆ ಪೂಜೆ ಮಾಡ್ತೇವೆ. ಇಲ್ಲಂತಂದರೆ ಯಥಾ ಪ್ರಕಾರ ನಿತ್ಯ ನಡೆದಂಗೆ ನಡೆದಿರ್ತಾರೆ.
ಇದಿಷ್ಟು ಮತ್ತೆ ಅರ್ಚಕರು ಮತ್ತೆ ಇಲ್ಲಿರುವಂಥ ಭಕ್ತರು ಹೇಳ್ತಾ ಇರುವಂಥದ್ದು. ಏನು ಗ್ರಹಣದ ಸಂದರ್ಭದಲ್ಲಿ ಕೂಡ ಎಲ್ಲ ರೀತಿಯಾದಂಥ ಭಕ್ತರಿಗೂ ಕೂಡ ದರ್ಶನದ ಅವಕಾಶ ಇರುತ್ತೆ ಮತ್ತು ಎಲ್ಲ ರೀತಿಯಾದಂಥ ಪೂಜೆಗಳು ಕೂಡ ಈ ದೇವಸ್ಥಾನದಲ್ಲಿ ನಡೀತದೆ. ಇದು ವಿಶೇಷತೆ ಅನ್ನುವಂಥದ್ದು ಇಲ್ಲಿರುವಂಥ ಅರ್ಚಕರು ಹೇಳ್ತಾ ಇರುವಂಥದ್ದು. ಅನಿಲ್ ಕುಮಾರ್, guarantee news, Raichur.